ಎಲ್ಲರಿಗೂ ನಮಸ್ಕಾರ. ಈ ತರಗತಿಯಲ್ಲಿ ನಾವು ವಸುದೇಂದ್ರ ಅವರ ಯುಗಾದಿ ಅನ್ನುವಂಥ ಒಂದು ಕಥೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಬಹಳ ಪ್ರಸ್ತುತ ಕತೆ ನಮಗೆ ಇದು ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾವೇನು ಈ ಆಧುನೀಕರಣ ಅಥವಾ ಈ ಜಾಗತೀಕರಣ, ಉದಾರೀಕರಣ ಅಥವಾ ಖಾಸಗೀಕರಣ ಇವುಗಳನ್ನು ಅತಿಯಾಗಿ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇರೋದ್ರಿಂದ, ಅನುಕರಣೆ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಸ್ಥಳೀಯತೆಗಳಿಗೆ ಪ್ರಾಮುಖ್ಯತೆ ಅನ್ನೋದು ಕಳೆದು ಹೋಗ್ತಾ ಇದೆ. ಅಂದರೆ ನಾವು ಹುಟ್ಟಿದ ಬೆಳೆದ ಊರುಗಳು ಅಥವಾ ಪ್ರದೇಶಗಳು ಇವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನಾವು ಇವತ್ತು ನೀಡೋಕ್ಕಾಗ್ತಾ ಇಲ್ಲ. ಇವತ್ತಿನ ಯುವಜನಾಂಗನೂ ಕೂಡ ಹೇಗೆ ಒಂಥರ ಹಣದ ಅಟ್ಟಹಾಸಕ್ಕೆ ಮರಳಾಗ್ಬಿಟ್ಟಿದೆ. ಮೋಜು ಮಸ್ತಿ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಸಿಟಿಯಲ್ಲಿ ಬದುಕೋದನ್ನು ಇಷ್ಟಪಡ್ತಾ ಇದೆ. ಆದರೆ ಕೊನೆಗೆ ಈ ಸ್ಥಳೀಯತೆಯೇ ನಮಗೆ ಮುಖ್ಯವಾಗಿ ಉಳಿಯುತ್ತೆ. ಆ ಸಂಸ್ಕೃತಿ ಏನಿದೆಯೋ ಅದನ್ನು ಬಿಟ್ಟು ನಾವು ಬದುಕೋದಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಎಲ್ಲಿ ಹೋದ್ರೂ ಮತ್ತು ಅದೇ ಸ್ಥಳೀಯತೆಗೆ, ಅದೇ ಸಂಸ್ಕೃತಿಗೆ ನಾವು ವಾಪಸ್ ಬರಬೇಕಾಗುತ್ತೆ ಅನ್ನೋದು ಕೂಡ ನಾವು ತಿಳ್ಕೊಬೇಕಾದಂಥ ವಿಚಾರ. ಕಥೆಯ ಹೆಸರು ಆ ಹಬ್ಬದ ಹೆಸರಿನಲ್ಲಿ ಇದ್ರೂ ಅದು ತೆರೆದಿಡುವಂತಹ ಬಹಳಷ್ಟು ಏನೋ ಅದ್ಭುತವಾದಂತಹ ಮಜಲುಗಳೇನಿದಾವೋ ಅವು ಈ ಕಥೆಯಲ್ಲಿ ಸಂಪೂರ್ಣವಾಗಿ ನಾವು ಕಾಣೋದಕ್ಕೆ ಸಾಧ್ಯ ಇದೆ. ಸೊ ವಸುದೇಂದ್ರ ಅವರ ಒಂದು ಸಣ್ಣ ಪರಿಚಯವನ್ನು ಕೂಡ ಮಾಡಿಕೊಂಡು ಈ ಕಥೆಯನ್ನು ಮುಂದುವರಿತಾ ಹೋಗೋಣ. ನೋಡಿ, ವಸುದೇಂದ್ರ ಕತೆಗಾರರಾಗಿ ಪ್ರಸ್ತುತ ನಮಗೆ ಪರಿಚಿತರಾಗಿದ್ದಾರೆ. ಅವರು 1969ರಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಜನಿಸಿದಂಥವರು. ಮತ್ತು ಸುರತ್ಕಲ್ನಲ್ಲಿ ಇಂಜಿನಿಯರಿಂಗ್ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಷನ್ ಆಫ್ ಸೈನ್ಸ್ನಲ್ಲಿ MA ಪದವಿಯನ್ನು ಮಾಡಿಕೊಂಡಿರ್ತಾರೆ. ಜೀನಿಯಸ್ ಸಾಫ್ಟ್ವೇರ್ ಕಂಪನಿಯಲ್ಲಿ ಉಪನಿರ್ದೇಶಕರಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಜೊತೆಗೆ ಇವರು ಪ್ರಸ್ತುತ ಏನು ಜಗತ್ತಿನ ಸಾಫ್ಟ್ವೇರ್ ಸವಾಲುಗಳನ್ನು ತಮ್ಮ ಕತೆಗಳ ಮೂಲಕ ಸಮಾಜಕ್ಕೆ ತೆರೆದಿಡುವಂತಹ ಶ್ರೇಷ್ಠ ಕತೆಗಾರರು. ಇವರ ಕೃತಿಗಳು ಅಂತ ಹೇಳಿದ್ರೆ ಯುಗಾದಿ, ಮನುಷ್ಯ, ಚೇಳು, ಹಂಪಿ ಎಕ್ಸ್ಪ್ರೆಸ್, ಮಿಥುನ, ಇದು ತೆಲುಗು ಕತೆಗಳ ಅನುವಾದ. ಇವು ಇವರ ಕತೆಗಳಾದರೆ ಕೋತಿಗಳು, ನಮ್ಮಮ್ಮ ಅಂದರೆ ನನಗಿಷ್ಟ, ರಕ್ಷಕ, ಅನಾಥ ಪ್ರಬಂಧಗಳು. ಇವು ಪ್ರಬಂಧಗಳು. 1969ರಲ್ಲಿ ಇವರು ಜನಿಸಿದ್ದಾರೆ ಅಂತ ಹೇಳಿದ್ವಿ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಾಸ್ತಿ ಕಥಾ ಪುರಸ್ಕಾರ, ಬೇಂದ್ರೆ ಪುಸ್ತಕ ಬಹುಮಾನ, UR Ananthamurthy, Besagarahalli Ramanna, ಅಮ್ಮ ವಸುದೇವ ಭೂಪಾಲಂ, ವರ್ಧಮಾನ, ಉದಯೋನ್ಮುಖ ಮತ್ತು ಕಥಾರಂಗಂ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿರುವಂತಹವು. ಈ ಕಥೆಯ ಮೂಲಕ ನಾವು ಈ ಸ್ಥಳೀಯತೆಯ ಮಹತ್ವವನ್ನು ತಿಳಿತಾ ಹೋಗೋಣ. ಇದರ ಆಶಯವನ್ನು ಒಂದು ಸಲ ಗಮನಿಸಿ. ಸ್ಥಳೀಯತೆಗಳಿಗೆ ಮಹತ್ವ ಕಡಿಮೆಯಾಗುತ್ತಿದ್ದು, ವಿದೇಶಿ ತಂತ್ರಜ್ಞಾನ, ಆಚರಣೆ, ಅನುಕರಣೆ ಅತಿಯಾಗಿ ಅಳವಡಿಕೆಯಾಗುತ್ತಿರುವ ಇಂದಿನ ಸಂದರ್ಭಗಳಲ್ಲಿ ಆತ್ಮತೃಪ್ತಿ ಎಂಬುದು ಗೌಣವಾಗುತ್ತಿದ್ದು, ಸಂಪಾದನೆ ತನ್ನ ಅಟ್ಟಹಾಸವನ್ನು ಎಲ್ಲೆಡೆ ಮೆರೆಯುತ್ತಿದೆ. ನೋಡಿ, ಸ್ಥಳೀಯತೆಗಳಿಗೆ ಮಹತ್ವ ಇವತ್ತು ಕಡಿಮೆ ಆಗ್ತಾ ಇದೆ, ಅದಕ್ಕೆ ಪ್ರಾಶಸ್ತ್ಯವನ್ನು ಕಡಿಮೆ ಕೊಡ್ತಾ ಇದ್ದಾರೆ. ಏನಿದ್ರೂ ಕೂಡ ವಿದೇಶಿ ತಂತ್ರಜ್ಞಾನ ಅಥವಾ ಅವರ ಆಚರಣೆ, ಅನುಕರಣೆಗಳು ಅತಿಯಾಗಿ ಅಳವಡಿಕೆ ಆಗ್ತಾ ಇದ್ದಾವೆ. ಸೊ ನಮ್ಮ ಆಚರಣೆಗಳು, ನಮ್ಮ ಅನುಕರಣೆಗಳು ಇವತ್ತಿನ ದಿನಗಳಲ್ಲಿ ಮರೆ ಆಗ್ತಾ ಇರುವಂಥದ್ದನ್ನು ಕೂಡ ಕಾಣ್ಬೋದು. ಅಂಥದ್ರಲ್ಲಿ ಈ ಆತ್ಮತೃಪ್ತಿ ಎಂಬುವಂತಹದ್ದು ಗೌಣವಾಗ್ತಾ ಇದೆ, ದೂರವಾಗ್ತಾ ಇದೆ. ಮನುಷ್ಯನಿಗೆ ಈ ಹಣದ ಹುಚ್ಚು ಹಿಡಿದ್ಬಿಟ್ಟು ಏನಾಗ್ತಾದೆ ಅಂತ ಹೇಳಿದ್ರೆ, ಅದರ ಹಿಂದೆ ಸಾಕ್ತಾ ಸಾಕ್ತಾ ಆತ ಕೊನೆಗೆ ತನಗೆ ಅರಿವಿಲ್ಲದಂತೆಯೇ ತಾನು ತನ್ನ ಜೀವನದ ಕೊನೆ ಘಟ್ಟವನ್ನು ತಲುಪಿಬಿಟ್ಟಿರ್ತಾನೆ. ಆಗ ಆತನಿಗೆ ಅರಿವಾಗುತ್ತೆ, ತನ್ನ ಸಂಬಂಧಗಳನ್ನು ನಾನು ಹೇಗೆ ಕಳ್ಕೊಂಡ್ಬಿಟ್ಟಿದ್ದೀನಿ, ಈ ಹಣದ ಆಮಿಷದ ಹಿಂದೆ ಬಿದ್ದು ನನ್ನ ಏನು ಸಂಬಂಧಗಳು ಹಾಳಾಗೋಗಿದ್ದಾವೆ ಅನ್ನುವಂಥದ್ದು ಕೊನೆಗೆ ಅರ್ಥ ಆಗುತ್ತೆ. ಆದರೆ ಆಗ ಸಮಯ ಮಾತ್ರ ಇರೋದಿಲ್ಲ. ಹೀಗೆ ಈ ಆತ್ಮತೃಪ್ತಿ ಅನ್ನುವಂತಹದ್ದು ಕೂಡ ಗೌಣವಾಗಿಬಿಟ್ಟಿದೆ, ನೆಮ್ಮದಿ ಇಲ್ಲವಾಗಿದೆ. ಹಣ ಸಂಪಾದನೆ ಇದೆ, ಒಳ್ಳೆಯ ಏನೋ ಭವಿಷ್ಯ ಇದೆ, ಸಿಟಿಯಲ್ಲಿ ಬದುಕ್ತಾ ಇದ್ದೀವಿ, ಎಲ್ಲವೂ ಕೂಡ ಆರಾಮಾಗಿ ಚೆನ್ನಾಗಿದೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇದೆ. ಆದರೆ ಎಲ್ಲೋ ಒಂದು ಕಡೆ ಮನಃಶಾಂತಿ ಅನ್ನುವಂಥದ್ದು ಗೌಣವಾಗ್ತಾ ಇದೆ ಅನ್ನೋದು. ಈ ಹಣದ ಅಟ್ಟಹಾಸಕ್ಕೆ ಮರಳಾದ ಯುವಜನಾಂಗ ವಿದೇಶಿ ಪದ್ಧತಿಯ ಮೋಜು ಮಸ್ತಿಗಳ ಹಿಂದೆ ಬಿದ್ದು ಪ್ರಾದೇಶಿಕತೆಯನ್ನು ಕಡೆಗಣಿಸಿ ಕೊನೆಗೆ ಎಲ್ಲ ಮುಗಿದ ಮೇಲೆ ಸ್ಥಳೀಯ ಸಂಸ್ಕೃತಿಯ ಮಹತ್ವ ಅರಿವಾಗುತ್ತದೆ. ನಾನು ಹೇಳಿದಾಗೆ ಈ ಮೋಜು ಮಸ್ತಿಗೆ ಬಿದ್ದಂತಹ ಇವತ್ತಿನ ಯುವ ಪೀಳಿಗೆ ಅದು ವಿದೇಶಿ ಸಂಸ್ಕೃತಿ, ಅವರ ಆಚರಣೆಗಳು, ಸೊ ಅವರ ಹಿಂದೆ ಬಿದ್ದಂತಹ ಆಚರಣೆಗಳ ಹಿಂದೆ ಹೋದಂತಹ ಈ ಯುವ ಜನಾಂಗ ಕೊನೆಗೆ ಎಲ್ಲವನ್ನು ಕೂಡ ಕಳೆದುಕೊಂಡ ನಂತರ ಸೊ ಕೊನೆಗೆ ಅರ್ಥ ಆಗೋದೇನು ಅಂತ ಹೇಳಿದ್ರೆ ಸ್ಥಳೀಯ ಸಂಸ್ಕೃತಿಯ ಮಹತ್ವ ಗೊತ್ತಾಗ್ತಾ ಹೋಗುತ್ತೆ. ಸ್ಥಳೀಯತೆ ಏನು, ಅಥವಾ ಹುಟ್ಟಿದ ಊರು, ನಮ್ಮ ಪ್ರದೇಶ, ನಮ್ಮ ನಾಡು ಅನ್ನುವಂಥದ್ದು ಆಗ ಅರಿವಾಗ್ತಾ ಹೋಗುತ್ತೆ. ಆದರೆ ಅಷ್ಟರಲ್ಲಿ ಸಾಕಷ್ಟನ್ನು ಕಳೆದುಕೊಳ್ಳುವ ಯುವ ಪೀಳಿಗೆ ಯಾವುದನ್ನು ಅಳವಡಿಸಿಕೊಳ್ಳಲಾಗದೆ ಮಾನಸಿಕ ತುಮುಲಕ್ಕೆ ಒಳಗಾಗುತ್ತಿರುವುದು ಇಂದು ಸರ್ವೇ ಸಾಮಾನ್ಯವಾಗಿ ಕಾಣಬಹುದು. ಅಷ್ಟೊತ್ತಿಗೆ ಎಲ್ಲವನ್ನೂ ಕೂಡ ಕಳ್ಕೊಂಡ್ಬಿಟ್ಟಿರ್ತಾರೆ. ಕಳ್ಕೊಳ್ಳೋದು ಅಂತ ಹೇಳಿದ್ರೆ ತಮ್ಮ ಆಯಸ್ಸು ಹೋಗಿರುತ್ತೆ, ಯೌವನ ಹೋಗಿರುತ್ತೆ, ಇಲ್ಲಿ ಹಣನೂ ಕೂಡ ಕಳ್ಕೊಂಡ್ಬಿಟ್ಟಿರ್ತಾರೆ. ಬದುಕೋದಕ್ಕೆ ಒಂದು ಸರಿಯಾದ ತಾಣ ಇರುವುದಿಲ್ಲ. ಹಳ್ಳಿಯಲ್ಲಿಯ ಏನು ಮನೆ ಮಠ ಎಲ್ಲ ಮಾರಿರ್ತಾರೆ. ಸೊ ಹೀಗೆ ಎಲ್ಲವನ್ನು ಕೂಡ ಕಳೆದುಕೊಂಡು ಮತ್ತೆ ಅದೇ ಸಂಸ್ಕೃತಿಗೆ, ಅದೇ ಪ್ರಾದೇಶಿಕತೆಗೆ ವಾಪಸ್ಸಾಗುವಂತಹ ಸಂದರ್ಭ ಏನಿದೆಯೋ ಕೊನೆಗೆ ಮಾನಸಿಕ ತುಮುಲಕ್ಕೆ ಒಳಗಾಗ್ಬಿಡ್ತಾನೆ. ಒಂದು ರೀತಿ ಮಾನಸಿಕ ವೇದನೆಗೆ ಒಳಗಾಗ್ಬಿಡ್ತಾನೆ ಇತ್ತೀಚಿನ ದಿನಗಳಲ್ಲಿನ ಯುವಕ, ಅದು ಯುವಕ ಯುವತಿ ಯಾರಾದರೂ ಆಗಿರ್ಬೋದು. ಇಲ್ಲಿ ಶಿಕ್ಷಕ ವೃತ್ತಿಯ ಗೌರವ, ಆಧಾರ, ಸಾಫ್ಟ್ವೇರ್ ವೃತ್ತಿಯ ಗಳಿಕೆಯ ಮದವನ್ನು ಈ ಕಥೆಯಲ್ಲಿ ಕಾಣಬಹುದು. ಇಲ್ಲಿ ಒಬ್ಬ ಮಾಸ್ಟರ್ ಬರ್ತಾರೆ, ಅವರ ಮಗ, ಇವರಿಬ್ಬರ ಕಥೆಯೇ ಬಹಳಷ್ಟು ಸೊಗಸಾಗಿದೆ. ಗೋಪಣ್ಣ ಮಾಸ್ಟರು ಅಂತ ಬರ್ತಾರೆ. ಅವರು ತಮ್ಮ ಶಿಕ್ಷಣ ವೃತ್ತಿಯಿಂದ, ಶಿಕ್ಷಕ ವೃತ್ತಿಯಿಂದ ಪಡ್ಕೊಂಡಂತಹ ಆಧಾರ ಗೌರವಗಳು ಹೇಗಿರ್ತವೆ, ಮತ್ತು ಅವರದೇ ಮಗ ಏನು ಸಾಫ್ಟ್ವೇರ್ ವೃತ್ತಿಯನ್ನು ಮಾಡ್ತಾ ಅದರಿಂದ ಬರ್ತಾ ಇದ್ದಂಥ ಗಳಿಕೆ ಆದಾಯ ಏನಿದೆಯೋ ಆ ಆದಾಯದ ಮದ ಹೇಗಿರುತ್ತೆ, ಕೊನೆಗೆ ಆ ಮದ ಅನ್ನೋದು ಹೇಗೆ ಈತನಿಗೆ ಕಡಿಮೆ ಆಗುತ್ತೆ ಅಥವಾ ವಾಸ್ತವದ ಅರಿವು ಬರುತ್ತೆ ಅನ್ನೋದು ಈ ಕಥೆಯಲ್ಲಿ ಸಂಪೂರ್ಣವಾಗಿ ಕಾಣ್ಬೋದು. ಸೊ ಇದನ್ನು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ನಮಸ್ಕಾರ.